ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಪ್ರಕರಣ ಸಂಬಂಧ ಪೆನ್ ಡ್ರೈವ್ ಹಂಚಿಕೆಯಲ್ಲಿ ಡಿಕೆ ಶಿವಕುಮಾರ್ ಅವರ ಕೈವಾಡವಿದೆ ಎಂದು ಆರೋಪಿಸಿ ರಾಜ್ಯದ ಹಲವೆಡೆ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆಗಿಳಿದಿದ್ದಾರೆ. ರಾಮನಗರ, ಮೈಸೂರು, ದೇವನಹಳ್ಳಿ ಜೆಡಿಎಸ್ ಪ್ರತಿಭಟನೆ ನಡೆಸುತ್ತಿದ್ದು, ಈ ನಡುವೆ ಮೈಸೂರಿನಲ್ಲಿ ಶಾಸಕ ಜಿಟಿ ದೇವೇಗೌಡರ ನೇತೃತ್ವದಲ್ಲಿ ಧರಣಿ ನಡೆಯುತ್ತಿದೆ. ಮಾಜಿ ಶಾಸಕ ಸಾರಾ ಮಹೇಶ್ ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಮೈಸೂರು ಜಿಲ್ಲೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಾ ಇದೆ, ಮಹಿಳೆಯರಿಗೆ ಅನ್ಯಾಯ ಆಗಿದೆ, ಸಂತ್ರಸ್ತರಾಗಿದ್ದಾರೆ, ಅವರ ರಕ್ಷಣೆ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರವಾಗಿ ಇವತ್ತೇನು ಪ್ರಜ್ವಲ್ ರೇವಣ್ಣ ಅವ್ರ ಮೇಲೆ ಆರೋಪ ಬಂದಿದೆ, ಎಚ್ ಡಿ ರೇವಣ್ಣ ಅವ್ರ ಮೇಲೆ ಏನು ಆರೋಪ ಬಂದಿದೆ, ಇವತ್ತು ನಾನು ಕೋರ್ ಕಮಿಟಿ ಅಧ್ಯಕ್ಷನಾಗಿ ರಾಜ್ಯಾಧ್ಯಕ್ಷರು ಕುಮಾರಸ್ವಾಮಿ ಅವರು ಕೂಡ ಪ್ರಥಮ ದಿನ ಹೇಳಿದ್ದೇವೆ, ಕರ್ನಾಟಕ ರಾಜ್ಯ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನು ಮಾಡಿದೆ ಅದನ್ನು ಮುಕ್ತ ಮನಸ್ಸಿಂದ ಸ್ವಾಗತ ಮಾಡಿದ್ದೇವೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೇವೆ. ಕೊಟ್ಟೆ ಕೊಟ್ಟೆ ಕೊನೆಗೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತಕ್ಕಂಥದ್ದನ್ನು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರೇ ನೇರವಾಗಿ ಹೇಳಿದ್ದಾರೆ. ಆದರೆ ಕರ್ನಾಟಕ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತೇನು ಎಸ್ ಐ ಟಿ ಮೂಲಕ ಸಂಸ್ಥೆ ಮೂಲಕ ತನಿಖೆ ನಡೆಸ್ತಾ ಇದೆ, ಇವತ್ತು ಆಗಿರ್ತಕ್ಕಂಥ ಹಗರಣ ಅಂತಾರಾಷ್ಟ್ರೀಯ ಮಟ್ಟದ ಜಾಲದಲ್ಲಿ ನಡೆಯತಕ್ಕಂಥ ಈ ಒಂದು ಹಗರಣ, ಈ ಒಂದು ಹಗರಣದ ಬಗ್ಗೆ ಚೆನ್ನೈನ ಒಂದು ಕಂಪನಿಯಲ್ಲಿ ಮೂರು ಕೋಟಿ ರೂಪಾಯಿ ಕೊಟ್ಟು ಪೆನ್ ಡ್ರೈವನ್ನು ಪರ್ಚೇಸ್ ಮಾಡಿ ಮಲೇಷಿಯಾದಲ್ಲಿ ಹೋಗಿ ಮಲೇಷಿಯಾದಲ್ಲಿ ಹೋಗಿ ಅಲ್ಲಿ ಲ್ಯಾಬ್ರೋಟ್ರಿನಲ್ಲಿ ಇದನ್ನು ಕಾಪಿ ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಚೆನ್ನೈ ಕಂಪನಿಯಲ್ಲಿ ಏನು ಮೂರು ಕೋಟಿ ರೂಪಾಯಿ ಕೊಟ್ಟು ಇವರು ಪರ್ಚೇಸ್ ಮಾಡಿದ್ದಾರೆ. ಮಲೇಷಿಯಾ ಲ್ಯಾಬ್ರೋಟ್ರಿನಲ್ಲಿ ಇದನ್ನೆಲ್ಲ ತಯಾರು ಮಾಡಿ ಕಾಪಿಗಳು ಯಾವ್ಯಾವ ರೀತಿ ಮಾಡ್ಬೋದು, ಅದಕ್ಕೇನು ಸೇರಿಸ್ಬೋದು ಅಂತಕ್ಕಂಥದ್ದನ್ನೆಲ್ಲನೂ ಕೂಡ ಮಲೇಷ್ಯಾದಲ್ಲಿ ತಯಾರು ಮಾಡಿ ಇದನ್ನು ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಏನು ಮಾಡಿದ್ದಾರೆ. ದಿನನಿತ್ಯ ದೇವರಾಜೇಗೌಡರ ಒಂದು ಹೇಳಿಕೆ ಬಂದ ನಂತರ ಪ್ರತಿನಿತ್ಯ ನಿಮ್ಮ ಮಾಧ್ಯಮ ಮಾಧ್ಯಮದಲ್ಲಿ ಬರ್ತಾ ಇದೆ. ಏನಿವತ್ತು ಕಾರ್ತಿಕ್ ಅಂತಕ್ಕಂಥ ಡ್ರೈವರು ಶ್ರೇಯಸ್ ಗೌಡ ಕಾಂಗ್ರೆಸ್ ಅಭ್ಯರ್ಥಿ ಏನಿದ್ದಾರೆ ಹಾಸನದಲ್ಲಿ, ಅವ್ರ ಜೊತೆ ಕೂತು ಊಟ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರಿಗೆ ಚುನಾವಣೆಯಲ್ಲಿ ಪ್ರಚಾರ ಮಾಡಿರ್ತಕ್ಕಂಥದ್ದು ಇದ್ರೂ ಕೂಡ ಕಾರ್ತಿಕ್ ನನಗೆ ಗೊತ್ತೇ ಇಲ್ಲ ಅಂತಕ್ಕಂಥ ವಿಚಾರವನ್ನು ಅವ್ರು ಏನು ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ ಎಸ್ ಐ ಟಿಯಿಂದ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ಪೊಲೀಸರು ಹೋಗಿ ಮಲೇಷ್ಯಾದಲ್ಲಿ ಮಾಡಲಿಕ್ಕಾಗೋದಿಲ್ಲ. ಕರ್ನಾಟಕ ಪೊಲೀಸರು ಎಸ್ ಐ ಟಿ ಅವರು ಹೋಗಿ ಚೆನ್ನೈನಲ್ಲಿ ತನಿಖೆ ಮಾಡಲಿಕ್ಕಾಗೋದಿಲ್ಲ. ಇದಕ್ಕೋಸ್ಕರ ಸಿ ಬಿ ಐ ತನಿಖೆ ಒಂದೇ ಇದಕ್ಕೆ ಮಾರ್ಗ. ಕರ್ನಾಟಕ ಸರ್ಕಾರ ಕೂಡಲೇ ಇದನ್ನು ಸಿ ಬಿ ಐಗೆ ಒಪ್ಪಿಸ್ಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ. ಸಿ ಬಿ ಐಗೆ ನೀವು ಒಪ್ಪಿಸ್ತಾ ಇದ್ದರೆ ನಮಗೆ ಗೊತ್ತಿದೆ, ನ್ಯಾಯಾಲಯ ಇದ್ದಾವೆ. ನಾವು ಸಂತ್ರಸ್ತರಿಗೋಸ್ಕರ, ಅವ್ರ ರಕ್ಷಣೆಗೋಸ್ಕರ ಸಿ ಬಿ ಐಗೆ ತನಿಖೆ ಮಾಡುವ ಮೂಲಕ ಸಂತ್ರಸ್ತರಿಗೆ ರಕ್ಷಣೆ ಸಿಗಲೇಬೇಕು, ನ್ಯಾಯ ದೊರಕಲೇಬೇಕು. ಹೈಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಉಚ್ಚ ನ್ಯಾಯಾಲಯಕ್ಕೆ ನಾವೇ ನೇರವಾಗಿ ಹೋಗ್ತೇವೆ. ಆ ಕೋರ್ಟಿನೇ ಸಿ ಬಿ ಐ ತನಿಖೆಗೆ ಆದೇಶವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡೋವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇದಕ್ಕೆ ಕರ್ನಾಟಕ ಸರ್ಕಾರ ಕೂಡಲೇ ಸಿ ಬಿ ಐ ತನಿಖೆಗೆ ವಹಿಸಬೇಕು. ಇವತ್ತು ಯಾರ್ಯಾರು ರೂವಾರಿಗಳಿದ್ದೀರಿ, ಇದಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೀವು ಜವಾಬ್ದಾರಿ ಇದ್ದೀರಿ ಅಂತಕ್ಕಂಥದ್ದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ನಿಮ್ಮ ಜವಾಬ್ದಾರಿಯುತವಾಗಿ ಈ ಕರ್ನಾಟಕ ರಾಜ್ಯದ ಜನತೆಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಈ ವಿಷಯವನ್ನು ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಕೂಡಲೇ ಸಿ ಬಿ ಐಗೆ ಒಪ್ಪಿಸ್ಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ, ನಮ್ಮ ಹೋರಾಟ ಇದೆ.
ಗೌಡ್ರೆ, ಇದು ಹೋರಾಟ ಏನಿರುತ್ತೆ ಗೌಡ್ರೆ?
ಜಿಲ್ಲಾಧಿಕಾರಿಗಳಿಗೆ ಮಂಡ್ಯದಲ್ಲಿ ನಿನ್ನೆ ಮನವಿ ಸಲ್ಲಿಸಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಕೂಡಲೇ ಸಿ ಬಿ ಐಗೆ ವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ.
ಇವತ್ತು ಹೋರಾಟ ಅಂದ್ರೆ ಏನಿರುತ್ತೆ ಗೌಡ್ರೆ? ಇವತ್ತಿನ ಹೋರಾಟ
ಇವತ್ತಿನ ಹೋರಾಟ ಒಂದೇ ನಮ್ಮದು.
ಸಂತ್ರಸ್ತೆಯರ ರಕ್ಷಣೆಗೋಸ್ಕರ ಸಿ ಬಿ ಐ ತನಿಖೆಗೆ ಇದನ್ನು ಒಪ್ಪಿಸಿ ಯಾರ್ಯಾರು ತಪ್ಪಿಸಿ ತಪ್ಪಿತಸ್ಥಿದ್ದಾರೆ, ಪೆನ್ ಡ್ರೈವ್ ಎಲ್ಲಿ ತಯಾರಾಯಿತು, ಚೆನ್ನೈ ಕಂಪ್ನಿಯಲ್ಲಿ ಮೂರು ಕೋಟಿ ಕೊಟ್ಟು ಏನು ಪರ್ಚೇಸ್ ಮಾಡಿದ್ದೀರಿ, ನೀವು ಆಸ್ಟ್ರೇಲಿಯಾದಲ್ಲಿ ಲ್ಯಾಬೊರೇಟರಿನಲ್ಲಿ ಯಾವ್ಯಾವ ರೀತಿ ತಯಾರು ಮಾಡಿದ್ದೀರಿ, ಅಂತಾರಾಷ್ಟ್ರೀಯ ಜಾಲದವರು ಕೂಡ ಸೇರಿದ್ದಾರೆ, ಅದ್ರ ಜೊತೆ ನೀವು ಸೇರಿ ಇದೇನು ಮಾಡಿದ್ದೀರಿ, ಇದನ್ನು ಕೂಡಲೇ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು, ನ್ಯಾಯ ಸಿಗಲೇಬೇಕು ಅಂತಕ್ಕಂಥ ನಮ್ಮ ಹೋರಾಟ.
ಇಷ್ಟು ದಿನ ಆದ್ರೂ ಪೆನ್ ಡ್ರೈವ್ನ ಕೊಟ್ಟೆ ಅಂತ ಹೇಳ್ದಂತ ಕಾರ್ತಿಕ್ ವಿಚಾರಣೆ ಆಗ್ತಾ ಇಲ್ಲ, ಯಾಕೆ? ಆತ ಇಲ್ಲೇ ಇದ್ದಾನೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ.
ಪೆನ್ ಡ್ರೈವ್ ಕೊಟ್ಟಿರ್ತಕ್ಕಂಥ ಕಾರ್ತಿಕ್, ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲು ನನಗೆ ಗೊತ್ತೇ ಇಲ್ಲ ಅಂತ ನಿನ್ನೆ ಹೇಳಿದ್ದಾರೆ. ಇವತ್ತು ನೀವೇ ತೋರಿಸ್ತಾ ಇದ್ದೀರಿ, ಅವನ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಕ್ಕಂಥದ್ದು ಶ್ರೇಯಸ್ ಪಟೇಲು ಕಾರ್ತಿಕ್ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಕ್ಕಂಥದ್ದು, ಅವ್ರಿಗೆ ನೆರವಾಗಿರ್ತಕ್ಕಂಥದ್ದು, ಅವ್ರಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು, ಭಾಗಿಗಳಾಗಿದ್ದಾರೆ. ಇಡೀ ಕಾಂಗ್ರೆಸ್ ಸರ್ಕಾರವೇ ಭಾಗಿಯಾಗಿದೆ. ಇಂಥ ವಿಚಾರದಲ್ಲಿ ಇದನ್ನ ಕೂಡಲೇ ಅವರ ತನಿಖೆ ಮಾಡಬೇಕು ಅಂತೇಳಿ ನಾವು ಅರ್ಜಿ ಕೊಟ್ಟಿದ್ರು, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ರು, ಅವ್ರು ಮಾಡದೇ ಇರೋದ್ರಿಂದಾನೇ ಇದನ್ನ ಸಿ ಬಿ ಐಗೆ ಒಪ್ಪಿಸ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಹೋರಾಟ.
ಅಲ್ಲ, ಈಗ ನೀವೆಲ್ಲ ಮಹಾನಾಯಕನ ಬಗ್ಗೆ ಸಾಕಷ್ಟು ಇದು ಆರೋಪಗಳನ್ನ ಮಾಡ್ತಾ ಇದ್ರಿ ಡಿ ಕೆ ಶಿವಕುಮಾರ್ ಬಗ್ಗೆ. ಆದ್ರೆ ಅವ್ರು ಹೇಳ್ತಾರೆ ಅದೆಲ್ಲವೂ ಕೂಡ ಕಟ್ಟು ಕತೆ, ಇವುಗಳಿಗೆ ನಾನು ಉತ್ತರ ಕೊಡ್ತೀನಿ ಅಂತ.
ಅವರು ಏನ್ ಕಟ್ಟುಕತೆ ಅಂತ ಹೇಳ್ತಾರೆ, ಅದು ಗೊತ್ತಾಗಬೇಕಾದ್ರೇನೆ ಅವ್ರು ಮಾಡಿದ್ದಾರೆ ಅಂತಕ್ಕಂಥದ್ದು ಸಾಬೀತಾಗ್ತಾ ಇದೆ. ದೇವರಾಜೇಗೌಡರು ಹೇಳಿದ್ದಾರೆ, ಶಿವರಾಮೇಗೌಡ ಖುದ್ದಾಗಿ ಹೇಳಿದ್ದಾರೆ, ನಾನೇ ಮಾತಾಡುತ್ತೆ ಅಂತೇಳಿ ನೇರವಾಗಿ ಮಾತಾಡಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರತಿದಿನ ಎಸ್ ಐ ಟಿ ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅವರೇನು ಅವರೇನು ಮೀಟಿಂಗಲ್ಲಿ ಏನು ಹೇಳ್ತಾ ಇದ್ದಾರೆ, ಏನು ಆದೇಶ ಕೊಡ್ತಾ ಇದ್ದಾರೆ, ಯಾರ ಮೇಲೆ ಎ ಒನ್ ಡೇಟು ಯಾರಿಗೆ ಹಾಕ್ಬೇಕು, ಯಾರ್ಯಾರ ಮೇಲೆ ಕೇಸ್ ಹಾಕ್ಬೇಕು, ಯಾರ್ಯಾರು ಸಿಕ್ಕಾಕ್ಬೇಕು ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ ಹೊರತು ಸಂತ್ರಸ್ತರ ರಕ್ಷಣೆಗೋಸ್ಕರ ಯಾವ ಪೆನ್ ಡ್ರೈವ್ ಶಿಕ್ಷೆಗೆ ಒಳಗಾಗಬೇಕು.
ನೋಡಿ, ನಿನ್ನೆ ನಾವೇನು ಹೇಳಿದ್ವಿ, ಈ ಎಸ್ ಐ ಟಿ ಅನ್ನುವಂಥ ಇಲಾಖೆ ಸಿದ್ದರಾಮಯ್ಯನವರು ಮತ್ತೆ ಶಿವಕುಮಾರ್ ರವರ ಕೈ ಕೆಳಗೆ ಕೆಲವು ಅಧಿಕಾರಿಗಳು ಕಾನೂನಡಿನಲ್ಲಿ ಕೆಲಸ ಮಾಡ್ತಾ ಇಲ್ಲ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಹೇಳ್ದಂತೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ನಿನ್ನೆ ಎರಡು ವಿಚಾರನೂ ಕೂಡ ನಿಮ್ಮ ಮುಂದೆ ಹೇಳಿದೆ, ನಾನು ಇವತ್ತು ಕೂಡ ಅದಕ್ಕೆ ಬದ್ಧ ಆಗಿದ್ದೀನಿ. ನೋಡಿ, ಸಂತ್ರಸ್ತ್ರೆ ಅನ್ನುವಂಥ ಹೆಸರಿನಲ್ಲಿ ಇವತ್ತೇನು ಕರ್ಕೊಂಡು ಹೋಗಿದ್ದಾರೆ, ಇಲ್ಲಿವರೆಗೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಯಾಕೆ ಹೇಳಿಕೆಯನ್ನು ಕೊಡಿಸಿಲ್ಲ, ಒನ್ ಸಿಕ್ಸ್ಟಿ ಫೋರ್ನ ಯಾಕೆ ಮಾಡಿಸಿಲ್ಲ, ಇಲ್ಲಿವರೆಗೆ ಮಾಜರನ್ನ ಯಾಕೆ ಮಾಡಿಲ್ಲ?
ಇದು ನೇರವಾಗಿ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಹೇಳಿದ ರೀತಿಯಲ್ಲಿ ಕೆಲವು ಎಸ್ ಐ ಟಿ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಹೋರಾಟ, ತಪ್ಪು ಯಾರು ಮಾಡಿದ್ದಾರೆ ಅದರಲ್ಲಿ ಪ್ರಶ್ನೆನೇ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದರೆ ಇದು ಸಂಚಿನಿಂದ ನಮ್ಮ ಪ್ರಾದೇಶಿಕ ಪಕ್ಷವನ್ನ ಮುಗಿಸುವಂಥ ಕೆಲಸವನ್ನ ಪೊಲೀಸ್ ಕೆಲವು ಅಧಿಕಾರಿಗಳ ಮೂಲಕ ಕಾಂಗ್ರೆಸ್ನ ಕೆಲವು ಮಂತ್ರಿಗಳು, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ. ನೀವು ನಿಷ್ಪಕ್ಷಪಾತವಾದಂಥ ತನಿಖೆ ಮಾಡದೆ ಸತ್ಯ ಆಗಿದ್ದರೆ, ಈ ಕೆಲಸ ಮಾಡಿರ್ತಕ್ಕಂಥವರು ನಿಜ ಆದರೆ ಅವರು ಎಷ್ಟು ಆರೋಪಿನೋ ಅಪರಾಧಿನೋ, ಈ ಪೆನ್ ಡ್ರೈವನ್ನು ಹಂಚಿದಂಥವರು ಚುನಾವಣೆಯ ಲಾಭಕ್ಕಾಗಿ ಎರಡು ದಿವಸ ಇಡೀ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳ ಜೀ ಜೀವನವನ್ನು ಹರಾಜು ಹಾಕುವಂತ ಮಾಡಿದಂಥ ಆ ಪೆನ್ ಡ್ರೈವ್ ಪಿತಾಮಹರು ಬಹಳ ಮುಖ್ಯ. ಇದನ್ನ ರೆಕಾರ್ಡ್ ಮಾಡಿದವ್ರು ಯಾರು? ಇದನ್ನ ಡೌನ್ಲೋಡ್ ಮಾಡಿದವ್ರು ಯಾರು? ಇದನ್ನ ಪೆನ್ ಡ್ರೈವ್ ಮಾಡಿ ಹಂಚದವ್ರು ಯಾರು? ಇದು ಯಾಕೆ ಇನ್ನುವೇ ನಿಮ್ಮ ಎಸ್ ಐ ಟಿ ಅವ್ರಿಗೆ ಕಣ್ ತೆರೆದಿಲ್ಲ? ಒಬ್ಬರನ್ನ ಯಾಕೆ ಇಲ್ಲಿವರೆಗೆ ಅವರನ್ನ ಅರೆಸ್ಟ್ ಮಾಡಿಲ್ಲ? ಒನ್ ಸಿಕ್ಸ್ಟಿ ಫೋರ್ ಎಂಕ್ವೈರಿ ಮ್ಯಾಜಿಸ್ಟ್ರೇಟ್ರ ಮುಂದೆ ಯಾಕೆ ಪ್ರೊಡ್ಯೂಸ್ ಮಾಡಿಲ್ಲ? ಇದು ನಂದೇ ಕ್ಷೇತ್ರದವ್ರ ಹಿಂದೆ ಪ್ರತಿನಿಧಿಸುತ್ತಿದ್ದಂಥ ಕ್ಷೇತ್ರ, ಆ ಸಂತ್ರಸ್ತೆ ಅನ್ನೋ ಕಾರಣದಿಂದ ನನಗೂ ಕೂಡ ಅನೇಕ ಮಾಹಿತಿಗಳಿದ್ದಾವೆ. ಅನೇಕ ಅವ್ರ ಸಂಬಂಧಿಕರನ್ನ ನೀವು ಬೆಂಗಳೂರಲ್ಲಿ ಕರ್ಕೊಂಡೋಗಿ ಇರಿಸ್ಕೊಂಡಿದ್ದೀರಿ. ನನಗಿರುವಂಥ ಮಾಹಿತಿ ಪ್ರಕಾರ ನಿಮ್ಮ ಹೇಳಿಕೆಗೆ ಆ ಸಂತ್ರಸ್ತರ ಇನ್ನೂ ಸಹಿ ಕೂಡ ಹಾಕಿಲ್ಲ, ಅವ್ರನ್ನ ಬಲವಂತ ಮಾಡ್ತಾ ಇದ್ದೀರಿ. ಕೂಡಲೇ ಅವರನ್ನ ಮ್ಯಾಜಿಸ್ಟ್ರೇಟ್ರ ಮುಂದೆ ಹಾಜರುಪಡಿಸಿ ಸತ್ಯಾಸತ್ಯತೆ ಈ ರಾಜ್ಯದ, ಈ ದೇಶದ ಜನತೆಗೆ ತಿಳಿಲಿ ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.